ಲಾ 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 ಲಾ.
ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ವ್ಯಾಲೆಂಟೈನ್ಸ್ ಡೇ, ಪ್ರೇಮಿಗಳ ದಿನಾಚರಣೆ, ಪ್ರೇಮ ದಿನಾಚರಣೆ ಅಂತ ಕರಿತೀವಿ. ಹತ್ರ ಬರ್ತಾ ಇದೆ. ಪಬ್ಲಿಕ್ ಅಲ್ಲಿ ಕೆಲವು ಪ್ರಶ್ನೆಗಳು ಕೇಳ್ತೀನಿ, ಅಂದ್ರೆ ವ್ಯಾಲೆಂಟೈನ್ಸ್ ಡೇ ಬಗ್ಗೆ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ, ಯಾವ ರೀತಿ ಉತ್ತರ ಕೊಡ್ತಾರೆ ಅಂತೆಲ್ಲ ಕಾದು ನೋಡಿ. ಖಂಡಿತವಾಗ್ಲೂ ಆ ಪ್ರಶ್ನೆಗಳಿಗೆ ನೀವು ಕಮೆಂಟ್ ಮಾಡಿ, ಯಾಕಂದ್ರೆ ಈ ಬ್ಲಾಗ್ ಅಲ್ಲಿ, ಈ ವಿಡಿಯೋದಲ್ಲಿ ತುಂಬಾ ಫನ್ ಇರುತ್ತೆ. ಪ್ರೇಮಿಗಳ ಪ್ರೇಮಿಗಳ ದಿನಾಚರಣೆ ಬಗ್ಗೆ ಪ್ರಶ್ನೆ ಮಾಡಿದಾಗ ಅವ್ರು ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅಂತ ತುಂಬಾ ಪ್ರಶ್ನೆಗಳೆಲ್ಲ ಕಲೆಕ್ಟ್ ಮಾಡ್ಕೊಂಡ್ ಬಂದಿದ್ದೀನಿ. ದಯವಿಟ್ಟು ಚಾನಲ್ ಯಾರು ಹೊಸ ನೋಡ್ತಾ ಇದ್ರೆ ಮಿಸ್ ಮಾಡ್ದೇನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬಾ ಫನ್ ಇರುತ್ತೆ. ನಾನ್ ಕೇಳೋ ಪ್ರಶ್ನೆಗಳಿಗೆ ನೀವು ವಿಡಿಯೋ ನೋಡಿದಾಗ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ಇಂಥ ಹೊಸಬರಿಗೆ, ಯೂಟ್ಯೂಬರ್ಸ್ಗೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಬ್ರೋ, ನಿಮ್ಮ ಹೆಸರು?
ನಮ್ಮ ಹೆಸರು ಬಸವ ಅಂತೇಳಿ.
ಬಸವರಾಜ್ ಅಂತ. ಈ ಪ್ರೀತಿ ಬಗ್ಗೆ ಏನ್ ಹೇಳ್ತೀರಾ?
ಪ್ರೀತಿ ಬಗ್ಗೆ ಎಂಬುದೇನಿಲ್ಲ,
ಹಾ, ಅಂದ್ರೆ ಪ್ರೇಮಿಗಳ ದಿನಾಚರಣೆ ಆಚರಣೆ ಮಾಡ್ತಾರಲ್ಲ, ಆಚರಣೆ ಮಾಡ್ತೀರಾ ನೀವು?
ನಾವು ಪ್ರೀತಿ ಮಾಡಿ ಮದುವೆ ಹಾಂ ಮಾಡ್ತೀವಿ ನಾವು ವರ್ಷಕ್ಕೊಂದ್ಸರಿ ಮಾಡೇ ಮಾಡ್ತೀವಿ.
ಮಾಡ್ತೀರಾ? ಮಾಡೇ ಮಾಡ್ತೀರಾ. ಪ್ರಪೋಸ್ ಮಾಡಿದ್ರೆ ಯಾರಿಗಾದ್ರು?
ಪ್ರಪೋಸ್ ಎಂಬುದಲ್ಲ, ಮಾಡಿದ್ದು ಒಂದೇ ಮಾಡ್ಕೊಂಡಿದ್ದು ಒಂದೇ. ನಾವು
ಮಾಡಿದಿರಾ? ಮದುವೆನೂ ಮಾಡ್ಕೊಂಡಿದ್ದೀರಾ?
Congratulation brother.
ಈಗ ಪ್ರೀತಿ ಅಂತ ಬಂದಾಗ ತುಂಬಾ ಜನ ಹೇಳ್ತಾರೆ ದುಡ್ಡೇ ಮುಖ್ಯ ಅಂತಾರೆ. ನಿಮ್ ಪ್ರಕಾರ ದುಡ್ಡು ಮುಖ್ಯನಾ, ಪ್ರೀತಿ ಮುಖ್ಯನಾ?
ಹೇಳ್ಬೇಕಂದ್ರ ದುಡ್ಡು ಇರ್ತತೆ, ಪ್ರೀತಿ ಇರ್ತತೆ, ಎರಡು ಇರ್ತತೆ.
ಹಾ
ಎರಡಿದ್ದ ಅಂತ ಹೇಳಿ ಹೇಳಕ್ಕಾಗಲ್ಲ, ಎರಡಕ್ಕೆ ಸಾಮಾನು ಒಂದೇ ಬರೋಕ್ಕಾಗಲ್ಲ.
ಹಾ, ಒಂದೇ ಬರಕ್ಕಾಗಲ್ಲ,
ನಾವೇನು ನಾವು ಲೈಫ್ ನಾವು ನೋಡ್ಕೋಬೇಕು.
ನೋಡ್ಕೋಬೇಕು.
ನಾವು ದುಡಿದ್ರೆ ದುಡ್ಡು ಬಂದೇ ಬರ್ತತೆ, ನಾವು ದುಡ್ಲಿದ್ರ ದುಡ್ಡು ಬರಲ್ಲ.
ಹಾ ಹಾ,
ಪ್ರೀತಿ ಹೋದ್ಮೇಲೆ ಪ್ರೀತಿ ಬರೋಕ್ಕಾಗಲ್ಲ.
ಹೌದು,
ಬಂತಂದ್ರೆ ನಮ್ಮ ಜೀವನ ಮನುಷ್ಯ ಕೆಟ್ಟಾಗಿರ್ತತೆ.
ಕೆಟ್ಟೋಗಿ.
ಆ ಕೆಟ್ಟದ್ ಮನಸ್ಸು ಕಂಡು ಏನು ಮಾಡ
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಪ್ರೀತಿಗೋಸ್ಕರ ಕೆಲವರೆಲ್ಲ ಸೂಸೈಡ್ ಮಾಡ್ಕೊಂತಾರೆ, ಅದ್ರ ಬಗ್ಗೆ ಏನ್ ಹೇಳ್ತಾರ? ಸರಿ ಅಂತೀರಾ?
ಅವರು ತಪ್ಪು ಭಾವನೆ, ತಪ್ಪು ಕಲ್ಪನೆ, ತಪ್ಪು ಪ್ರಶ್ನೆ, ತಪ್ಪು ಮನಸ್ಸು ತಿಳ್ಕೊಂಡು ಅವ್ರು ಸಾಯ್ತಾರ ಹೊರ್ತಾಗ ಅವ್ರು ಅದೇನೈತೆ ಅದ್ರ ಮುಂದೆ ಆಲೋಚನೆ ಮಾಡಿ ನೋಡಿದ್ರ ಅದು ಏನಾಗಲ್ಲ.
ಹಾ ಹಾ, ಅದೇ ಅದೇ
ಅವರು ಏನಂದ್ರ ಇದು ಒಂದೇ ನನಗೆ ದಾರಿ ಅಂತೇಳಿ ತಿಳ್ಕೊಂಡು ಸಾಯ್ತಾರಲ್ಲ, ಅದು ತಪ್ಪು. ಅದು ಅದು ಹೋಗ್
ತಪ್ಪು ಅದು, ಹೌದು.
ಎಲ್ಲಿ ಸಿಗ್ತಾ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ. ಇಂಥ ದೇಶದ ಬಗ್ಗೆ ಕೆಟ್ಟದಾಗ ಮಾತಾಡ್ತೀಯ ನೀನು.
ಹೋಗ್ಬಾರ್ದು,
ಯಾಕಂದ್ರೆ ತಂದೆ ತಾಯಿ ಬೆಳೆಸಿರ್ತಾರೆ ಇಪ್ಪತ್ತು ವರ್ಷ ಕಷ್ಟಪಟ್ಟು.
ಅದು ಹೋಗ್ಬಾರ್ದು, ಅದು ಅದು ತಪ್ಪೇ ತಪ್ಪು.
ಹಾ, ಹೌದು.
ಅದು
ಆ, ಮೋಸ ಮಾಡೋದ್ರಲ್ಲಿ ಜಾಸ್ತಿ ಹುಡುಗರ ಹುಡುಗಿಯರ?
ಇಬ್ರು
ಇಬ್ಬರದು ಇದೆ.
ಒಬ್ರು ಮಾಡೋಕ್ಕಾಗಲ್ಲ, ಇಬ್ರಿದ್ರೆ ಮಾತ್ರ ಆಗದು, ಅದು
ಅದೇ ಅದೇ.
Hats off to you sir, hats off to you.
ಒಬ್ರಿಗೆ ಆಗಲ್ಲ.
ತುಂಬಾ ಜನ ಕೇಳಿದಾಗ ಏನಂತಂದ್ರೆ ಹುಡುಗಿಯರು ತುಂಬಾ ಮೋಸ ಮಾಡ್ತಾರ ಅಂತ ಹೇಳ್ತಾ ಇದಾರೆ.
ಅದು ಸುಳ್ಳು, ಅದು ಸುಳ್ಳು.
ಸುಳ್ಳು ಅಂತೀರಾ? ಇಬ್ರು ಮೋಸ ಮಾಡ್ತಾರ ಅಂತೀರಾ?
ಇಬ್ರು ಮೋಸ, ಗಂಡು ಮೋಸ ಮಾಡ್ತೆ, ಹೆಣ್ಣು ಮೋಸ ಮಾಡುತ್ತೆ.
Thank
ಸಾರ್ಥಕವಾಯ್ತು ನಿನ್ನ ಜನ್ಮ, ನಿನ್ನ ಜನ್ಮ ಸಾರ್ಥಕವಾಗಿ ಹೋಯ್ತು ಬಿಡು.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಬಸವರಾಜ್ ಅಂತ.
ಬಸವರಾಜ್ ಅಂತನಾ? ಈಗ ವ್ಯಾಲೆಂಟೈನ್ಸ್ ಹತ್ರ ಬರ್ತಾ ಇದೆ, ವ್ಯಾಲೆಂಟೈನ್ಸ್ ಡೇ, ಪ್ರೇಮಿಗಳ ದಿನಾಚರಣೆ.
ಹೌದು.
ಆ ಸೆಲೆಬ್ರೇಟ್ ಮಾಡ್ತೀರಾ?
ಇಲ್ಲ ಸರ್, ಮಾಡಲ್ಲ.
ಮಾಡಲ್ಲ. ಆ, ಅಂದ್ರೆ ಈಗ ವ್ಯಾಲೆಂಟೈನ್ಸ್ ಅಂದ್ರೆ ಪ್ರೇಮಿಗಳ ಅಂದ್ರೆ ಪ್ರೀತಿ ಇದ್ದೇ ಇರುತ್ತೆ. ನಿಮ್ಮ ಜೊತೆ ನಿಮ್ಮ ಜೀವನದಲ್ಲಿ ಯಾರು ಪ್ರಪೋಸ್ ಮಾಡಿದಿರಾ ನೀವು?
ಇಲ್ಲ, ನಾವೇ ಅವರು ಮಾಡಿದ್ರು, ನಾವು ಮಾಡಿದ್ವಿ.
ಪ್ರಪೋಸ್ ಮಾಡಿದಿರಾ?
ಮಾಡಿದ್ರು, ಅವರು ಒಪ್ಕೊಂಡಿದ್ರು, ನಾವು ಒಪ್ಕೊಂಡಿದ್ವಿ.
ಹಾ ಹಾ.
ಸಿನ್ಸಿಯರ್ ಲವ್ ಮಾಡ್ತಿದ್ವಿ, ಅಫೇರ್ ಇತ್ತು, ಹಂಗಾಗಿ ನಾವೇ ಬಿಟ್ಬಿಟ್ವಿ.
ಓ ಸ್ಯಾಡ್.
ಏನು ಯಾವ ಏನಕ್ಕೆ ಹಿಂಗಾಗ್ತದೆ ಎಲ್ಲ?
ಸರಿ, ಈಗ ಪ್ರೀತಿ ಅಂತ ಬಂದಾಗ ನೀವು ದುಡ್ಡು ಪ್ರೀತಿ ಅಂತ ಬಂದಾಗ ಎರಡಕ್ಕೆ ಯಾವ ಪ್ರಾಮುಖ್ಯತೆ ಕೊಡ್ತೀರಾ? ದುಡ್ಡು ಮುಖ್ಯನಾ ಪ್ರೀತಿ ಮುಖ್ಯನಾ?
ಸರ್, ಇವತ್ತಿನ ಕಾಲದಲ್ಲಿ ಬಂದು ಪ್ರೀತಿಗೆ ಬೆಲೆ ಇಲ್ಲ, ಬೆಲೆ ಇಲ್ಲ.
ಬೆಲೆ ಇಲ್ಲ. ಹಾ ಹಾ ಹೌದು
ಅದೇ ದುಡ್ಡಿದ್ರೆ ಪ್ರೀತಿ ನಮ್ಮಿಂದೆ ಬರ್ತೈತೆ.
ಅರ್ಥ ಮಾಡ್ಕೊಳ್ಳಲೇ, ಈ ಜಗತ್ತಲ್ಲಿ ದುಡ್ಡು ದುಡ್ಡಿರ್ಬೇಕು. ನನ್ ಮಗನೇ, ದುಡ್ಡಿದ್ರೆ ಇಡೀ ಜಗತ್ತೇ ನಮ್ಮ ನೋಡಿ ಸಲಾಂ ಸಲಾಂ ಹೊಡಿಯುತ್ತೆ. ಇಲ್ಲಾಂದ್ರೆ ನಮ್ಮನ್ನ ವೇಸ್ಟ್ ಪೇಪರ್ಗಿಂತ ಕಡಿಯಾಗಿ ಬಿಸಾಕ್ಬಿಡ್ತಾರೆ.
ಹೌದೌದು,
ಅಂದ್ರೆ ಇವತ್ತಿನ ಕಾಲದಲ್ಲಿ ನಾವು ದುಡ್ಡು ಮಾಡಿವಿ ಅಂದ್ರೆ ನಾವು ಏನ್ ಮಾಡಕ್ ಹೋದ್ರೂ ದುಡ್ಡಿದ್ರೆ ದುಡ್ಡೇ ಬೇಕು ಮೇನು.
ದುಡ್ಡಿದ್ರೇನೆ ಪ್ರೀತಿ ಸಿಗುತ್ತೆ.
ಹೌದು.
ಪ್ರೆಸೆಂಟ್ ಆ ಕಾಲದಲ್ಲಿ ಇದೀವಿ ಅಂತ ಹೇಳ್ತೀರಾ?
ಹಾ, ಇವತ್ತಿನ ಈಗಿನ ಪ್ರೆಸೆಂಟ್ ನಡೀತಾ ಇರೋದು.
ಹೌದೌದು,
ಅವಾಗಿತ್ತು ಪ್ರೀತಿ ಬೆಲೆ ಇತ್ತು ಅವಾಗ, ದುಡ್ಡು ಇವಾಗಿಲ್ಲ.
ಬೆಲೆ ಇತ್ತು, ದುಡ್ಡಿಗೆ ಬೆಲೆ ಇದೆ ಅಂತೀರಾ?
ಯಾ ಇವಾಗ ದುಡ್ಡಿ ಬೆಲೆ ಇದೆ
ಹೌದು. ತುಂಬಾ
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಮೋಸ ಅಂತ ಬಂದಾಗ ಪ್ರೀತಿಲಿ ತುಂಬಾ ಜನ ಮೋಸ ಹೋಗಿ ಸೂಸೈಡ್ ಮಾಡ್ಕೊಂಡು ಸಾಯ್ತಾ ಇರ್ತಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ, ಸಾಯೋರ್ ಬಗ್ಗೆ?
ಸರ್. ಸಾಯ್ಬೇಕಂತಂದ್ರೆ ಇವಾಗ ಲವ್ ಮಾಡಿ ಸಾಯೋಕ್ಕಿಂತ ಅವರು ಸಾಯರು ಒಂದು ಕ್ಷಣ ಯೋಚನೆ ಮಾಡ್ಬೇಕು.
ಹಾ,
ಯಾಕಂದ್ರೆ ಅವ್ರ ಹಿಂದೆ ಅವ್ರ ಅಪ್ಪ ಅಮ್ಮ ಇರ್ತಾರೆ.
ಅದಕ್ಕಿಂತ ಡಬಲ್ ಪ್ರೀತಿ ಕೊಟ್ಟಿರ್ತಾರೆ ಅವರು.
ಹೌದು, ಅವ್ರು ಯಾಕಂದ್ರೆ ಹುಟ್ಟಿ ಹುಟ್ಟಿಸಿ ಹದಿನೆಂಟು ಇಪ್ಪತ್ತು ವರ್ಷ ಬೆಳೆಸಿರ್ತಾರೆ.
ಹೌದೌದು,
ಇವಾಗ ನಿನ್ನೆ ಮೊನ್ನೆ ಬಂದ್ರೆ ಹುಡುಗಿಗೋಸ್ಕರ ಸಾಯ್ಬಾರ್ದು
ಸಾಯ್ಬಾರ್ದು.
ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಸಾಯ್ಬಾರ್ದು. ಯಾಕಂದ್ರೆ ಅವ್ರ ಅಪ್ಪ ಅವ್ರ ಅಪ್ಪ ಅಮ್ಮ ಅವ್ರ ಬೇಸ್ ಹುಡ್ಕಿದ್ವಿ ಅಂದ್ರೆ ಅವ್ರು ನಮ್ಗೆ ಚೆನ್ನಾಗಿ ನೋಡ್ತಾರೆ.
ಗ್ರೇಟ್ ವರ್ಡ್ಸ್, ತುಂಬಾ ಚೆನ್ನಾಗಿ ಹೇಳಿದ್ರಿ. ಹಾ, ಹೌದು
ಅವ್ರ ಮುಂದೆ ಪ್ರೀತಿ ಯಾವುದು ಇಲ್ಲ ಸರ್.
ಹೌದೌದು.
ತಂದೆ ತಾಯಿ ಪ್ರೀತಿ ಮುಂದೆ ಇದು ಯಾವುದು ಹುಡುಗಿ ಅವ್ರು.
ಆ ಸರಿ, ಈಗ ಹುಡುಗ ಹುಡುಗ ಅಂತ ಪ್ರೀತಿ ಅಂತ ಬಂದಾಗ ಇಬ್ರಲ್ಲಿ ಹೆಚ್ಚಾಗಿ ಮೋಸ ಮಾಡೋದು ಯಾರು?
ಸರ್, ಅವಾಗೆ ಫಸ್ಟಿಗೆ ಇವಾಗ ನನಗ ಎಕ್ಸ್ಪೀರಿಯನ್ಸ್ ಇರೋ ಲೆಕ್ಕಕ್ಕೆ ಫಸ್ಟಿಗೆ ಹುಡುಗರು ಮೋಸ ಮಾಡ್ತಿದ್ರು, ಇವಾಗ ಹುಡುಗಿಯರು ಮೋಸ ಮಾಡ್ತಾ ಇದಾರೆ.
ಹೌದು, ಹುಡುಗಿಯರು ಮೋಸ
Hands up to you sir, hats up to you.
ಹೌದು, ಯಾಕಂದ್ರೆ ಹೌದು ಯಾಕಂದ್ರೆ ಅವಾಗ ಹುಡುಗರು ಟೈಮ್ ಪಾಸಿಗೆ ಮಾಡ್ತಿದ್ರು, ಇವಾಗ ಉಲ್ಟಾ ಆಗಿದೆ ಇವಾಗ.
ಮಾಡ್ತಾ ಇದ್ದಾರೆ. ಕಾಲ ಬದಲಾಗಿದೆ ಅಂತೀರ? ಹಾ
ನಿನ್ನೆಗಳ ನೆನಪುಗಳೇ ನಾಳೆಯ.
ಹಾ
ಯಾಕಂದ್ರೆ ಹುಡುಗಿ ಹುಡುಗರ ಹತ್ರ ದುಡ್ಡಿದ್ರೆ ಮಾತ್ರ ಹುಡುಗಿಯರು ಬರ್ತಾ ಇದಾರೆ ಈಗ.
ಹ್ಮ್
ಆ ಥರ ನನ್ ನನಗೆ ನನಗೆ ಅನುಭವ ಅಂತ ಹೇಳ್ತಾ ಇದಾರೆ ನಾನು.
ಅದೇ ಅದೇ. ಈಗ VALENTINE'S DAY ಅಂದ್ರೆ ಕೇವಲ ದುಡ್ಡಿರೋರ್ಗೆ ಮಾತ್ರ ಅಂತ ಕೆಲವು ಕಮೆಂಟ್ಸ್ ಬರುತ್ತೆ, ಅದ್ರ ಬಗ್ಗೆ ನೀವು ಒಪ್ಕೊಂತೀರಾ ನೀವು?
ಹೌದು ಸರ್, ದುಡ್ಡಿದ್ರೆ ಅಷ್ಟೇ, ದುಡ್ಡಿಲ್ಲ ಅಂದ್ರೆ ಯಾರು ಏನು ಮಾಡೋಕ್ಕಾಗಂಗಿಲ್ಲ.
ಹೌದಾ? Okay, thank.